ಬೆಂಗಳೂರಲ್ಲಿ ಮಳೆ ಶುರುವಾಯಿತು ಅಂದ್ರೆ ಅದರ ಜೊತೆಗೆ ಭಯನೂ ಶುರುವಾಗಿರುತ್ತೆ. ಸತತ ಅರ್ಧ ಗಂಟೆ ಜೋರು ಮಳೆ ಬಂದರೂ ಸಾಕು, ಬೆಂಗಳೂರು ಅಯೋಮಯ ಆಗೋಗಿರುತ್ತೆ. ಇನ್ನು ಮಳೆ ಬರಬಹುದು ಅನ್ನೋ ಮುನ್ಸೂಚನೆನೇ ಇಲ್ಲದೆ ಮಳೆ ಬಂದ್ರಂತೂ ಮುಗೀತು ಕತೆ. ಎಲ್ಲೆಲ್ಲಿ ಏನೇನು ಅನಾಹುತ ಆಗುತ್ತೋ ಊಹಿಸೋದು ಕಷ್ಟ. ಸೊ ಈಗ ಮಳೆಯಿಂದ ಬೆಂಗಳೂರಿಗರನ್ನ ಬಚಾವ್ ಮಾಡೋ ದಾರಿ ಸಿಕ್ಕಿದೆ. ಸಾಕಷ್ಟು ಮನವಿಯ ನಂತರ ಬೆಂಗಳೂರಿಗೆ ಕೇಂದ್ರ ಭೂವಿಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ C band Doppler weather radar ಅನ್ನ ಕೊನೆಗೂ ಮಂಜೂರು ಮಾಡಿದೆ. ಭಾರತೀಯ ಹವಾಮಾನ ಇಲಾಖೆ IMD 250 kilometre ವ್ಯಾಪ್ತಿಯ ಕಾರ್ಯಾಚರಣೆಯ ವ್ಯಾಪ್ತಿಯೊಂದಿಗೆ ಡಾಪ್ಲರ್ ಹವಾಮಾನ ರಾಡರ್ ಅನ್ನ ಈ ವರ್ಷದ ಒಳಗೆ ಬೆಂಗಳೂರಲ್ಲಿ ಸ್ಥಾಪಿಸಲಿದೆ ಅನ್ನೋ ಮಾಹಿತಿ ತಿಳಿದು ಬಂದಿದೆ. ಈ ಸಿ ಡಾಪ್ಲರ್ ಕಾರ್ಯ ಏನಂದ್ರೆ, ಬೆಂಗಳೂರಲ್ಲಿ ಯಾವಾಗ ಎಷ್ಟು ಪ್ರಮಾಣದಲ್ಲಿ ಮಳೆಯಾಗುತ್ತೆ ಅನ್ನೋ ನಿಖರ ಮಾಹಿತಿಯನ್ನ ಯಾವುದೇ ತಡವಿಲ್ಲದೆ ನೀಡುತ್ತೆ. ಸದ್ಯ ಬೆಂಗಳೂರು ಹವಾಮಾನದ ಬಗ್ಗೆ ಮಾಹಿತಿ ನೀಡುವ ಡಾಪ್ಲರ್ನ ರಡಾರ್ಗಳು ಬೆಂಗಳೂರಲ್ಲಿರಲಿಲ್ಲ. ಗೋವಾ ಮತ್ತು ವಿಶಾಖಪಟ್ಟಣಂನಲ್ಲಿ ಈ ರಾಡಾರ್ಗಳಿದ್ವು. ಇವು ದೂರದಲ್ಲಿರೋ ಕಾರಣ ತಕ್ಷಣದ ಮುನ್ಸೂಚನೆ, ಹಠಾತ್ ಮತ್ತು ಭಾರಿ ಮಳೆಯ ಎಚ್ಚರಿಕೆ ನಿಖರವಾಗಿ ವೇಗವಾಗಿ ತಿಳಿತಾ ಇರಲಿಲ್ಲ. ಹೀಗಾಗಿ ಕೆಲವೊಮ್ಮೆ ತಡ ಮತ್ತು ತಪ್ಪಾದ ಮುನ್ಸೂಚನೆಗಳು ಬರ್ತಾ ಇದ್ವು. ಈ ತಪ್ಪಾದ ಮುನ್ಸೂಚನೆಗಳಿಂದ ಬೆಂಗಳೂರಿಗರು ಹಠಾತ್ ಮಳೆಯ ಸನ್ನಿವೇಶಕ್ಕೆ ಸಿದ್ಧರಾಗೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದರ ಪರಿಣಾಮ ಭಾರಿ ಆರ್ಥಿಕ ನಷ್ಟವನ್ನ ಬೆಂಗಳೂರು ಅನುಭವಿಸ್ತಾ ಬಂದಿದೆ. ಆದರೆ ಡಾಪ್ಲರ್ ರಾಡಾರ್ ಸ್ಥಾಪನೆ ನಂತರ ಮಳೆ ಸಾಧ್ಯತೆ ಕುರಿತ ನಿಖರ ಮಾಹಿತಿ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಮಾಹಿತಿಯಷ್ಟೇ ಬೇಗ ದೊರೆಯುತ್ತೆ. ಆದರೂ ಮಳೆಯಿಂದ ಬೆಂಗಳೂರನ್ನ ಸಂಪೂರ್ಣ ಪಾರು ಮಾಡೋದಕ್ಕಂತೂ ಸಾಧ್ಯ ಇಲ್ಲ. ಹೆಚ್ಚಂದ್ರೆ ಮುನ್ನೆಚ್ಚರಿಕೆ ವಹಿಸಬಹುದೇನೋ ಅಷ್ಟೇ. ಮನೆಗಳಿಗೆ ನೀರು ನುಗ್ಗೋದನ್ನ, ರಸ್ತೆಗಳು ಜಲಾವೃತ ಆಗೋದನ್ನ, ರಾಜಕಾಲುವೆ ಉಕ್ಕಿ ಹರಿಯೋದನ್ನ, ನಗರ ಜಲಾವೃತ ಆಗೋದನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಕೇವಲ ಮಳೆಯ ಸೂಚನೆಗಳು ಇದರಿಂದ ಲಭ್ಯ ಆಗುತ್ತೆ ಅಷ್ಟೇ. ಅತಿ ವೇಗವಾಗಿ ಸಿಗುವ ಮಾಹಿತಿಯನ್ನ ಪಡೆದುಕೊಂಡು ನಗರವನ್ನ ಮಳೆಯಿಂದ ಪಾರು ಮಾಡೋ ದಾರಿಯನ್ನ ಸರ್ಕಾರ ಮತ್ತು BBMP ಹುಡುಕಬೇಕಿದೆ. ಇಂಥ ವರದಿಯನ್ನ ಆಧರಿಸಿ ವೈಜ್ಞಾನಿಕವಾದ ಮಾರ್ಗಗಳ ಮೂಲಕ ಕ್ರಮ ಕೈಗೊಳ್ಳೋ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಶ್ರಮ ಬೇಕು. ಇಲ್ಲಾಂದ್ರೆ ಕೇವಲ ಮಾಹಿತಿ ಪಡೆದುಕೊಳ್ಳೋದ್ರಿಂದ ಆಗೋ ಲಾಭ ಆದ್ರೂ ಏನು ಅಲ್ವಾ? ಸದ್ಯ ಬ್ಯಾಟರಾಯನಪುರ ಮಿತಿಯಲ್ಲಿರುವ ಜಕ್ಕೂರಿನ ಸಮೀಪ ಈ ರಾಡಾರ್ ಸ್ಥಾಪನೆ ಸೂಕ್ತವಾದ ಸ್ಥಳ ಅನ್ನೋದು ತಿಳಿದು ಬಂದಿದೆ. ರಾಡಾರ್ ಅಳವಡಿಕೆಗೆ ಸ್ಥಳವನ್ನ ಈಗಾಗಲೇ ಗುರುತು ಮಾಡಲಾಗಿದೆ ಮತ್ತು ಭೂಸ್ವಾಧೀನ ಪಡಿಸಿಕೊಳ್ಳೋದಕ್ಕೆ ರಾಜ್ಯ ಸರ್ಕಾರದೊಂದಿಗೆ ಚರ್ಚೆ ಕೂಡ ನಡೆಸಲಾಗ್ತಾ ಇದೆ ಅಂತ ಕೇಂದ್ರ ಭೂವಿಜ್ಞಾನ ರಾಜ್ಯ ಸಚಿವ ಡಾಕ್ಟರ್ ಜಿತೇಂದ್ರ ಸಿಂಗ್ ಅವರಿಗೆ ಬೆಂಗಳೂರು IMD ಅಧಿಕಾರಿಗಳು ಪತ್ರ ಕೂಡ ಬರೆದಿದ್ದಾರೆ. ಆದರೆ ರಾಡಾರ್ ಸ್ಥಾಪನೆಯ ಸ್ಥಳ ಅಧಿಕೃತವಾಗಿ ಇನ್ನೂ ಅಂತಿಮವಾಗಿಲ್ಲ. ಬೆಂಗಳೂರಲ್ಲಿ ಇದು ಸ್ಥಾಪನೆಯಾದ ನಂತರ ಅತಿ ವೇಗವಾಗಿ ಸಿಗುವ ಮಾಹಿತಿಯನ್ನ ಆಧರಿಸಿ ಮಳೆಯಿಂದ ಬೆಂಗಳೂರಿಗರನ್ನ ಹೇಗೆ ಪಾರು ಮಾಡುತ್ತೆ BBMP ಮತ್ತು ಸರ್ಕಾರ ಕಾದು ನೋಡಬೇಕಿದೆ.